ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಗೆಳೆಯ ಫಾರೂಕ್ ಅಬ್ದುಲ್ಲಾ. ಇವತ್ತು ಕಲಬುರಗಿ ಜಿಲ್ಲೆ ಜೇವರ್ಗಿ ತಾಲೂಕು ಕಟ್ಟಿಸಂಗಾವಿ ಎತ್ತಿನ ಜಾತ್ರೆಯಲ್ಲಿ ಬಂದಿದ್ದೇನೆ. ಇಲ್ಲಿ ಪ್ರತಿ ವರ್ಷ ಎತ್ತಿನ ಜಾತ್ರೆ ಆಗುತ್ತೆ. ಈ ವರ್ಷದ ಜಾತ್ರೆಯಲ್ಲಿ ಎತ್ತುಗಳು ಏನ್ ರೇಟಲ್ಲಿ ಮಾರಾಟ ಆಗುತ್ತೆ ಅಂತ ಈ ವಿಡಿಯೋದಲ್ಲಿ ನಿಮಗೆಲ್ಲ ವಿವರವಾಗಿ ತಿಳಿಸ್ತೀನಿ ಫ್ರೆಂಡ್. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಫ್ರೆಂಡ್ಸ್, ಕಟ್ಟಿಸಂಗಾವಿ ಎತ್ತಿನ ಜಾತ್ರೆ ವಿಡಿಯೋ ಎಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ನಮಸ್ಕಾರ ಸ್ನೇಹಿತರೆ, ಇವತ್ತು ಕಟ್ಟಿಸಂಗಾವಿ ಜಾತ್ರೆಯಲ್ಲಿ ಬಂದಿದ್ದೇನೆ. ಇಲ್ಲಿ ಬ್ರದರ್ ಒಂದಿಷ್ಟು ಎತ್ತಿನ ವ್ಯಾಪಾರ ಮಾಡ್ತಾರೆ, ಒಂದಿಷ್ಟು ಎತ್ತುಗಳು ತಂದಿದ್ದಾರೆ. ಏನ್ ಹೇಳ್ತಾರ ಕೇಳೋಣ. ಒಂದೊಂದು ಜೋಡಿಯಾಗಿ ನಿಮ್ಗೆ ವಿವರವಾಗಿ ತಿಳಿಸ್ತೀನಿ. ಈ ಜೋಡಿ ಏನ್ ಹೇಳ್ತಾರೆ ಕೇಳೋಣ ಊರುಗಳು. ನಮಸ್ಕಾರ ಅಣ್ಣ, ನಿಮ್ಮ ಹೆಸರಣ್ಣ?
ನಮಸ್ಕಾರ ಅಣ್ಣ. ಮಾಂತೇಶ್ವರ ಅಣ್ಣ.
ಮಾಂತೇಶ್.
ಹ್ಞೂ, ನಾವು ಸಿಂದಗಿ ತಾಲೂಕು ಚಟ್ರಿಕರ ಅಣ್ಣ.
ಯಾವಾಗ್ಲಿಂದ ಬಂದಿದ್ದೀರಾ? ಸಿಂದಗಿ ತಾಲೂಕು ಚಟ್ರಕಿ.
ಹ್ಞೂ ರೀ, ಬಿಜಾಪುರ ರೀ.
ಜಿಲ್ಲೆ ಯಾವ್ದು ಬರುತ್ತೆ? ಬಿಜಾಪುರ ಜಿಲ್ಲೆಯಿಂದ ಈ ಬ್ರದರ್ ಬಂದಿದ್ದಾರೆ.
ಹ್ಞೂ ಹ್ಞೂ ಅಣ್ಣ.
ನೀವು ಎತ್ತಿನ ವ್ಯಾಪಾರ ಮಾಡ್ತೀರಾ ಅಣ್ಣ? ಹಾ, ಇವರು ಎತ್ತಿನ ವ್ಯಾಪಾರ ಮಾಡ್ತಾರೆ. ಇಷ್ಟೆಲ್ಲ ಎತ್ತುಗಳು ತಂದಿದ್ದಾರೆ. ಈ ಈ ಊರುಗಳು ಎಷ್ಟಲ್ಲಿ ನೀವು ಅಣ್ಣ?
ಇವು ಅಣ್ಣ ಎರಡಲ್ಲ ಅಣ್ಣ.
ಎರಡಲ್ಲಿ. ಏನ್ ಜೊತೆಗೆ ಬರ್ತಾವ್ರಿ ಇವು?
ಇವು ಜೋಡಿ ಅಣ್ಣ ಒಂದು ಅರವತ್ತೈದು ಅಣ್ಣ.
ಒಂದ್ ಲಕ್ಷ ಅರವತ್ ಸಾವಿರ ಹೇಳ್ತಾ ಇದಾರೆ.
ಹ್ಞೂ, ಜಾತ್ರೆ ಆ ಕಿಲಾರಿ ಬರ್ತಾವಣ್ಣ.
ಜೊತೆಗೆ ಏನ್ ಬರ್ತಾವ್ರಿ? ಒಂದ್ ಕಿಲಾರಿನ? ಕಿಲಾರಿ.
ಹ್ಞೂ, ಅಲ್ವಾಗ ಇದು ಅಲ್ಲಿ ಹಚ್ಚಿಲ್ಲ, ಅದು ನಾ ಅದು ಎರಡಲ್ಲೇ, ಇದು ಅಲ್ಲಿ ಹಚ್ಚಿಲ್ರಿ ಅಣ್ಣ.
ಓಕೆ, ಹಲ್ಲಿನಾಗ ಏನವ್ರಿ? ಇದು ಎರಡಲ್ಲೂ, ಇದು ಹಲ್ಲು ಹಚ್ಚಿಲ್ಲ.
ಇದು ಅಲ್ಲಿ ಹಚ್ಚಿಲ್ರಿ, ಅಲ್ಲಿ ಹಚ್ಚಿಲ್ಲ ನೋಡ್ರಿ ಅಣ್ಣ, ನೋಡ್ರಿ ಅಣ್ಣ, ಅಲ್ಲಿ ಹಚ್ಚಿಲ್ರಿ ಅಣ್ಣ, ಹಚ್ಚಿಲ್ಲ ಅಣ್ಣ ಏನ ಇದು
ಸ್ವಲ್ಪ ಹಲ್ಲು ತೋರ್ಸೋಣ ಬನ್ನಿ, ಸ್ವಲ್ಪ ಮುಂದ್ ಬರ್ರಿ. ಮಕ್ಕ ಎತ್ತೆಲ್ಲ ಇರ್ಲಿ, ಅದು ತೋರ್ಸೋಣ. ಅದು ಚೆನ್ನಾಗಿ ಚೆನ್ನಾಗಿ ತೋರಿಸ್ತಾ ಇದೆ.
ನೋಡ್ರಿ, ಎರಡಲ್ಲಿ ಐತೆ ಅಣ್ಣ ಅದು.
ಇದು ಇದು ಎರಡಲ್ಲೂ ಇನ್ನು ಏನೋ ಹಲ್ ಮಾಡಿಲ್ಲ.
ಹಾ, ಎಲ್ಲ ಹೊಡೆಯುತ್ತೆ ಅಣ್ಣ, ಎರಡು ಮೇಲೆ ಹೊಡೆಯುತ್ತೆ ಅಣ್ಣ, ಹೂಡಿಕೆ ಅವ ಅಣ್ಣ.
ಗಳಕ್ಕೆಲ್ಲ ಹೆಂಗೈತೆ ಅಣ್ಣ? ಖಾತ್ರಿ ಅದ, ಎರಡು ಮೇಲೆ ಹುಡುಕಿ ಅದಾವ. ಓಕೆ, ಏನ್ ಹೇಳ್ತೀರಿ ವ್ಯಾಪಾರ ಈಗ?
ಇದು ಒಂದು ಅರವತ್ತೈದು ಸೊಕರ.
ಒಂದ್ ಲಕ್ಷ ಅರವತ್ ಸಾವಿರ ಹೇಳ್ತಾ ಇದ್ದೀರಾ ಅಣ್ಣ.
ಹ್ಞೂ ಹ್ಞೂ
ಎಷ್ಟಾದ್ರೂ ಬಿಡ್ತೀರಾ ಫೈನಲ್?
ಫೈನಲ್ ಹೊಟ್ಟೆ ಒಂದು ಇಪ್ಪತ್ತೈದು ಆರು ಕುಡ್ದು ಇಲ್ಲಿಕ್ಕೆ ಇಲ್ರಿ ಸೊಕರ.
ಒಂದ್ ಲಕ್ಷ ಇಪ್ಪತ್ತೈದು ಸಾವಿರ ಆದ್ರೆ ಫೈನಲ್ ಬಿಡ್ತಾರಂತೆ.
ಹಾಂ ಹಾಂ.
ಓಕೆ ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷ ಇಪ್ಪತ್ತೈದು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಇನ್ನೊಂದಿಷ್ಟು ಎತ್ತುಗಳಿದೆ, ನೋಡೋಣ ಬನ್ನಿ ಫ್ರೆಂಡ್ಸ್. ಇಲ್ಲೊಂದು ಜೋಡಿ ಎತ್ತುಗಳಿದೆ, ಏನ್ ಹೇಳ್ತಾರೆ ಕೇಳೋಣ ಬ್ರದರ್. ಇವ್ರ ಪರಿಚಯ ಮಾಡ್ಕೊಳ್ಳೋಣ ಫಸ್ಟ್. ಅಣ್ಣ ನಮಸ್ಕಾರ, ನಿಮ್ಮ ಹೆಸರು ಅಣ್ಣ?
ನಮಸ್ಕಾರ ಅಣ್ಣ.
ಆ ಕಡೆ ತಿರುಗಿ ಸ್ವಲ್ಪ.
ನನ್ನ ಹೆಸರು ದೌಲ ಅಣ್ಣ, ಚಟ್ರಿಕ್ಕೆ.
ದೌಲ. ಯಾವ್ರಣ್ಣ ನಿಮ್ದು? ಚಟ್ರಕಿ. ನೀವು ಬಿಜಾಪುರ ಡಿಸ್ಟಿಕ್ಲಿಂದಾನೇ ಬಂದಿದ್ದೀರಾ?
ಹಾಂ, ಬಿಜಾಪುರ ಡಿಸ್ಟ್ರಿಕ್.
ಏನ್ ಹೇಳ್ತಾರೆ ಅಣ್ಣ ಜೋಡಿ ಇದು?
ಈಗ ಎರಡು ಇಪ್ಪತ್ತು.
ಎರಡು ಲಕ್ಷ ಇಪ್ಪತ್ತು ಸಾವಿರ. ಏನು ಅಲ್ಲಿನೇ ಆಗೋಣ?
ನಾಲ್ಕಲ್ಲಿ ಅಣ್ಣ, ಎರಡು ಸೇಮ್ ಎರಡು ಎಲ್ಲ ಹುಡುಕಿ ಅವ.
ನಾಲ್ಕಲ್ಲು. ಎರಡು ಸೇಮಾ? ಎರಡು ಕಡೆ ಹುಡುಕಿ ಅದಾವಣ? ಆ ಕಡೆ ಈ ಕಡೆ ಚೇಂಜ್ ಮಾಡಿ ಕಟ್ಬೋದಾ?
ದಕ್ಕನ ಕಟ್ಲಿ
ಓಕೆ, ಏನು ಹೇಳ್ತಾರೆ ವ್ಯಾಪಾರ ಈಗ?
ಕುಡದಣ್ಣ, ಕುಡದು ಒಂದು ಅರವತ್ತಾರು ಕೊಡೋದು ಇಲ್ಲ ಫೈನಲ್.
ಹಾಂ, ಫೈನಲ್ ಒಂದು ಲಕ್ಷ ಅರವತ್ತು ಸಾವಿರ ಆದ್ರೆ ಬಿಡ್ತೀರಾ?
ಹಾಂ, ಇಲ್ಲಕಂದ್ರೆ.
ಓಕೆ, ಈ ಜೋಡಿ ಒಂದು ಲಕ್ಷ ಅರವತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಇನ್ನೊಂದಿಷ್ಟು ಎತ್ತಿದೆ ಅಣ್ಣವ್ರದ್ದು, ಕೇಳೋಣ.
ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತಿದೆ, ಬ್ರದರ್ ಬ್ರದರ್ ತಂದಿದ್ದಾರೆ. ಎಷ್ಟು ಜೋಡಿ ತಂದಿರಣ್ಣ ಈ ಜಾತ್ರೆಯಲ್ಲಿ, ಸಂಗಾವಿ ಜಾತ್ರೆಯಲ್ಲಿ?
ಈ ಜಾತ್ರೆಯಲ್ಲಿ ಒಂದು ಹತ್ತು ಜೋಡಿ ಇದೆ.
ಹತ್ತು ಜೋಡಿ.
ಹಾಂ.
ಓಕೆ, ಹತ್ತು ಜೋಡಿ ಎತ್ತು ತಂದಿದ್ದಾರೆ ಇಲ್ಲಿ. ಎಲ್ಲ ಇವು ಕಿಲಾರಿನೇನಾ?
ಹಾಂ, ಎಲ್ಲ ಕಿಲಾರಿ.
ಇವು ಏನು ಅಲ್ಲಿನಾಗ ಅವ್ರಿ?
ಇವು ಆರಲ್ಲಿ ಅವ್ರಿ.
ಆರಲ್ಲು.
ಹಾಂ.
ಓಕೆ, ಏನು ಹೇಳ್ತಾರಣ್ಣ ವ್ಯಾಪಾರ?
ವ್ಯಾಪಾರ ಒಂದು ಎಂಬತ್ತು ಹೇಳ್ತಾರೆ.
ಒಂದ್ ಲಕ್ಷ ಎಂಬತ್ತು ಸಾವಿರ.
ಹಾಂ ರೀ.
ಗಳಕ್ಕೆಲ್ಲ ಹೆಂಗವಣ?
ಗಳಕ್ಕೆಲ್ಲ ಚೆನ್ನಾಗ್ರಿ.
ಗಳಕ್ಕೆ ಚಲೋ ಅವ.
ಹಾಂ ಹಾಂ, ಎರಡು ಕಡೆ.
ಎರಡು ಕಡೆ ಹುಡುಕಿ ಅದಾವ, ಆ ಕಡೆ ಈ ಕಡೆ ಚೇಂಜ್ ಮಾಡಿ ಕಟ್ಬೋದು.
ಹಾಂ ರೀ.
ಹಿರಿಯದು ಓದಿಯೋದು ಯಾವುದಿಲ್ಲ, ಸಾದಾ ಅದಾವ.
ಏನೇನು? ಹಾಂ ಸರ್.
ಓಕೆ, ಎಷ್ಟಾದ್ರೂ ಬಿಡ್ತೀಯಣ್ಣ ಫೈನಲ್?
ಫೈನಲ್ ಒಂದು ನಲ್ವತ್ತಾರು ಬಿಡ್ತೇನೆ.
ಒಂದ್ ಲಕ್ಷ ನಲ್ವತ್ತು ಸಾವಿರ.
ಹಾಂ.
ಓಕೆ ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷ ನಲ್ವತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಇನ್ನೊಂದಿಷ್ಟು ಎತ್ತುಗಳಿದೆ ಬ್ರದರ್ದು, ನೋಡೋಣ ಬನ್ನಿ. ಅಣ್ಣ, ಇದು ಸಿಂಗಲ್ ಆಯ್ತ್ರಿ?
ಹಾಂ, ಸಿಂಗಲ್ ಐತಿ.
ಏನಲ್ಲಿ ಐತಿ ಇದು?
ಇದು ಕಡೆಯಲ್ಲೇ ಐತ್ರಿ.
ಕಡೆಯಲ್ನಾಗ ಐತೆ.
ಹಾಂ, ಗಳಕ್ಕೆಲ್ಲ ಚೆನ್ನಾಗೈತ್ರಿ.
ಗಳಕ್ಕೆಲ್ಲ ಹೆಂಗೈತೆ? ಚಲೋ ಐತೆ.
ಹಾಂ.
ವ್ಯಾಪಾರ ಏನ್ ಹೇಳ್ತೀರಾ?
ವ್ಯಾಪಾರ ತೊಂಬತ್ತೈದು ಹೇಳ್ತಾರೆ.
ತೊಂಬತ್ತೈದು ಸಾವಿರ.
ಹಾಂ ರೀ.
ಓಕೆ, ಎಷ್ಟಾದ್ರೂ ಬಿಡ್ತೀಯಣ್ಣ?
ಇದು ಎಪ್ಪತ್ತರ ಮ್ಯಾಲಾದ್ರೆ ಬಿಡ್ತಾರೆ.
ಎಪ್ಪತ್ತರ ಮೇಲೆ.
ಹಾಂ ರೀ.
ಫ್ರೆಂಡ್ಸ್, ಇದೊಂದು ಒಂಟಿ ಎತ್ತಿದೆ, ಎಪ್ಪತ್ತರ ಮೇಲೆ ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಗಳಕ್ಕೆಲ್ಲ ಖಾತ್ರಿ ಹೇಳಿದ್ದಾರೆ. ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತಿದೆ, ಏನ್ ಹೇಳ್ತಾರೆ ಕೇಳೋಣ ಬ್ರದರ್. ಅಣ್ಣ, ಇದು ಏನ್ ಹಲ್ಲಿನಾಗವ?
ಇವು ಕಡೆಯಲ್ಲೇ ಅವ್ರಿ.
ಕಡೆಲು.
ಹಾಂ ರೀ.
ಎರಡು ಸೇಮಾ?
ಹಾಂ, ಎರಡು ಸೇಮ್.
ಗಳಕ್ಕೆಲ್ಲ ಹೆಂಗವ ಅಣ್ಣ?
ಗಳಕ್ಕೆಲ್ಲ ಚೆನ್ನಾಗವ್ರಿ.
ಚೆನ್ನಾಗವ. ಎರಡು ಕಡೆ ಹೂಡಿಕೆ ಅದಾವ.
ಹಾಂ ರೀ. ಹಾಂ, ಎರಡು ಕಡೆ ಹುಡುಕಿದ್ರಿ.
ಏನ್ ಹೇಳ್ತೀರಿ ಅಣ್ಣ ವ್ಯಾಪಾರ?
ವ್ಯಾಪಾರ ಒಂದು ಅರವತ್ತು ಹೇಳ್ತಾರೆ.
ಒಂದ್ ಲಕ್ಷ ಅರವತ್ತು ಸಾವಿರ.
ಹಾಂ ರೀ.
ಓಕೆ, ಗಳಕ್ಕೆಲ್ಲ ಖಾತ್ರಿ ಇದೆ.
ಹಾಂ, ಕಾಯ್ದು.
ಎಷ್ಟಾದ್ರೂ ಬಿಡ್ತೀರಣ್ಣ ಫೈನಲ್?
ಫೈನಲ್ ಒಂದು ಮೂವತ್ತಾದ್ರೆ ಬಿಡ್ತಾರೆ.
ಒಂದ್ ಲಕ್ಷ ಮೂವತ್ತು ಸಾವಿರ.
ಹಾಂ.
ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷ ಮೂವತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಇನ್ನೊಂದಿಷ್ಟು ಎತ್ತಿದೆ, ನೋಡೋಣ ಬನ್ನಿ. ಒಡೆಯಿದ್ರು ಹೇಳ್ರಪ್ಪ ಮತ್ತೆ.
ಏ ಹೊಡೆ ಯಾವ್ದು ತರ್ಸಿ.
ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತಿದೆ ಅಣ್ಣವ್ರದ್ದು, ಕೇಳೋಣ. ಈ ಜೋಡಿ ಏನ್ ಅಲ್ಲಿ ಅವ್ರಿ?
ಈ ಜೋಡಿ ಕಡೆಯಲ್ಲ ಅವ್ರಿ.
ಕಡೆಯಲ್ಲಿಗವ.
ಹಾಂ ರೀ.
ಓಕೆ, ಗಳಕ್ಕೆಲ್ಲ ಹೆಂಗವಣ?
ಕಡೆಯಕ್ಕೆಲ್ಲ ಚೆನ್ನಾಗವ್ರಿ.
ಚಲೋ ಅದಾವ, ಸಾದಾ ಅದಾವ, ಹಿರಿಯದು ಓದಿಯೋದು ಯಾವುದಿಲ್ಲ.
ಹಾಂ ರೀ. ಹಾಂ ರೀ. ಏನಿಲ್ಲ ರೀ.
ಏನ್ ಹೇಳ್ತೀರ ವ್ಯಾಪಾರ?
ಒಂದು ಮೂವತ್ತು ಹೇಳ್ತಾರೆ.
ಒಂದ್ ಲಕ್ಷ ಮೂವತ್ತು ಸಾವಿರ.
ಹಾಂ ರೀ.
ಎಷ್ಟಾದ್ರೂ ಬಿಡ್ತೀರಣ್ಣ ಈ ಜೋಡಿ ಫೈನಲ್?
ಒಂದು ಲಕ್ಷ ಆದ್ರೆ ಬಿಡ್ತಾರೆ.
ಒಂದ್ ಲಕ್ಷ ಆದ್ರೆ ಬಿಡ್ತೀರಾ?
ಹಾಂ ರೀ.
ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷ ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಇನ್ನೊಂದಿಷ್ಟು ಎತ್ತುಗಳಿದೆ ಅಣ್ಣವ್ರದ್ದು, ನೋಡೋಣ ಬನ್ನಿ. ಇದು ನಿಮ್ದೇನಾ? ಫ್ರೆಂಡ್ಸ್, ಇಲ್ಲೊಂದು ಒಂಟಿ ಎತ್ತು ಅಲ್ಲಾಗೆ.
ಹಾಂ.
ಓಕೆ, ಇಲ್ಲೊಂದು ಎತ್ತಿದೆ, ಒಂಟಿ ಇದೆ ಇದು. ಏನ್ ಹೇಳ್ತಾರೆ ಕೇಳೋಣ. ಈ ಎತ್ತು ಎಷ್ಟಲ್ಲಿ ಐತೆ ಅಣ್ಣ?
ಇದು ನಾಲ್ಕಲ್ಲಿ ಐತ್ರಿ.
ನಾಲ್ಕಲ್ಲು.
ಹಾಂ.
ಗಳಕ್ಕೆಲ್ಲ ಹೆಂಗೈತೆ ಅಣ್ಣ?
ಗಳಕ್ಕೆಲ್ಲ ಚೆನ್ನಾಗೈತಿ.
ಚೆನ್ನಾಗೈತಾ?
ಹಾಂ ಹಾಂ, ಎರಡು ಕಡೆ ಹುಡುಗಿ.
ಎರಡು ಕಡೆ ಹೂಡಿಕೆ ಐತೆ ಇದು. ಏನ್ ಹೇಳ್ತೀರಣ್ಣ ವ್ಯಾಪಾರ?
ಅದು ತೊಂಬತ್ತೈದು ಹೇಳ್ತಾರೆ.
ತೊಂಬತ್ತೈದು ಸಾವಿರ.
ಹಾಂ ರೀ.
ಅಣ್ಣ, ಎಷ್ಟಾದ್ರೂ ಬಿಡ್ತೀರಾ ಫೈನಲ್?
ಎಪ್ಪತ್ತಾದ್ರೆ ಬಿಡ್ತಾರೆ.
ಎಪ್ಪತ್ತು ಸಾವಿರ ಬಿಡ್ತೀರಾ? ಓಕೆ ಫ್ರೆಂಡ್ಸ್, ಇದು ಒಂಟಿ ಇದೆ ಎತ್ತು, ಎಪ್ಪತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಇನ್ನೊಂದಿಷ್ಟು ಎತ್ತುಗಳಿದೆ, ಏನ್ ಹೇಳ್ತಾರೆ ಕೇಳೋಣ ಬನ್ನಿ. ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಇದೆ, ಏನ್ ಹೇಳ್ತಾರೆ ಕೇಳೋಣ. ಅಣ್ಣ, ಈ ಜೋಡಿ ಏನ್ ಹೇಳ್ತಿದ್ದೀರಾ?
ಹಾಂ ರೀ.
ಈ ಜೋಡಿ ಏನ್ ಹೇಳ್ತಿದ್ದೀರಾ?
ಇವಕ್ಕೆ ಒಂದು ಅರವತ್ತು ಹೇಳ್ತಾರೆ.
ಒಂದ್ ಲಕ್ಷ ಅರವತ್ತು ಸಾವಿರ.
ಹಾಂ ರೀ.
ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷ ಅರವತ್ತು ಸಾವಿರ ಹೇಳ್ತಾರೆ. ಅಲ್ಲಿನಾಗ ಏನಣ್ಣ?
ಇವು ಅಲ್ಲಿನ ಕಡೆಲ್ಲಾಗ ಅವ್ರಿ.
ಕಡೆಯಲ್ಲು.
ಹಾಂ.
ಓಕೆ, ಗಳಕ್ಕೆಲ್ಲ ಹೆಂಗವಣ?
ಚೆನ್ನಾಗವ್ರಿ.
ಚೆನ್ನಾಗದಾವ. ಎರಡು ಕಡೆ ಹೂಡಿಕೆ ಅದಾವ, ಆ ಕಡೆ ಈ ಕಡೆ ಚೇಂಜ್ ಮಾಡಿ ಕಟ್ಬೋದು.
ಹಾಂ, ಎರಡು ಕಡೆ. ಹಾಂ ರೀ.
ನಿಮ್ಮ ಹತ್ರ ಏನಾದ್ರು ಎತ್ತುಗಳು ನಮ್ಮ ರೈತರು ತಗೊಂಡ್ರೆ ಇಲ್ಲಿ ಗಳೆ ಕಟ್ಟಿ ನೋಡಿ ಅವಕಾಶ ಇದೆಯಾ?
ಹಾಂ, ಬೇಕು ಬೇಕಾದಂಗೆ ಕಟ್ಲಿ.
ಕಟ್ಟಿ ನೋಡ್ಬೋದಾ?
ಹಾಂ ರೀ.
ಓಕೆ, ಈಗ ಫೈನಲ್ ವ್ಯಾಪಾರ ಏನ್ ಹೇಳ್ತೀರಾ?
ಫೈನಲ್ ಒಂದು ಮೂವತ್ತಾದ್ರೆ ಕೊಡ್ರಿ.
ಒಂದ್ ಲಕ್ಷ ಮೂವತ್ತು ಸಾವಿರ ಆದ್ರೆ ಬಿಡ್ತೀರಾ?
ಹಾಂ ರೀ.
ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷ ಮೂವತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ.
ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಜರ್ಸಿ ಎತ್ತುಗಳಿದೆ. ನಮ್ಮ ಸಬ್ಸ್ಕ್ರೈಬರ್ ಬಹಳಷ್ಟು ಜನ ಕೇಳ್ತಾ ಇದ್ರು, ಸರ್ ಜರ್ಸಿ ತೋರಿಸಿ ಅಂತ. ಇವತ್ತು ಜರ್ಸಿ ಎತ್ತುಗಳು ಇಲ್ಲಿ ಕಟ್ಟಿಸಂಗಾವಿ ಜಾತ್ರೆಯಲ್ಲಿ ಬಂದಿದ್ದಾವೆ. ನಮ್ಮ ಬ್ರದರ್ ತಂದಿದ್ದಾರೆ, ಏನ್ ಹೇಳ್ತಾರೆ ಕೇಳೋಣ. ಅಣ್ಣ, ಈ ಜರ್ಸಿ ಎತ್ತುಗಳು ತಂದಿದ್ದೀರ ಇಲ್ಲಿ ಕಟ್ಟಿಸಂಗಾವಿ ಜಾತ್ರೆಯಲ್ಲಿ, ಎಷ್ಟಲ್ಲಿನಾಗ ಅಣ್ಣ ಇವು?
ಹಾಂ ರೀ. ಇವು ಕಡೆಯಲ್ಲಾಗ ಅವ್ರಿ.
ಕಡೆಲ್ನಾಗವ.
ಹಾಂ, ಗಳಕ್ಕೆಲ್ಲ ಚೆನ್ನಾಗವ್ರಿ.
ಗಳಕೆಲ್ಲ ಹೆಂಗವಣ? ಹಿರಿಯದು ಓದಿಯೋದು ಹಾಯೋದು ಯಾವುದಿಲ್ಲ?
ಏನೇನು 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 ಚೆನ್ನಾಗಿ.
ಹಾ, ಏನಿಲ್ಲ.
ಹಾಂ, ಒಂದು ನಲ್ವತ್ತು ಹೇಳ್ತಾರೆ.
ಏನ್ ಹೇಳ್ತೀರಣ್ಣ ವ್ಯಾಪಾರ? ಒಂದ್ ಲಕ್ಷ ನಲ್ವತ್ತು ಸಾವಿರ.
ಹಾಂ ರೀ.
ಅಣ್ಣ, ಎಷ್ಟಾದ್ರೂ ಬಿಡ್ತೀರಾ ಫೈನಲ್?
ಒಂದು ಹದಿನೈದು ಆದ್ರೆ ಬಿಡ್ತಾರೆ.
ಒಂದ್ ಲಕ್ಷ ಹದಿನೈದು ಸಾವಿರ.
ಹಾಂ ರೀ.
ಫ್ರೆಂಡ್ಸ್, ಈ ಜೋಡಿ ಜರ್ಸಿ ಎತ್ತುಗಳಿದು ಒಂದ್ ಲಕ್ಷ ಹದಿನೈದು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಇನ್ನೊಂದಿಷ್ಟು ಎತ್ತುಗಳಿದೆ, ಏನ್ ಹೇಳ್ತಾರೆ ಕೇಳೋಣ ಬನ್ನಿ. ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತುಗಳಿದೆ, ಏನ್ ಹೇಳ್ತಾರೆ ಕೇಳೋಣ. ಅಣ್ಣ, ಈ ಜೋಡಿ ಏನ್ ಹೇಳ್ತಾ ಇದ್ದೀರಾ?
ಹಾಂ ರೀ.
ಈ ಜೋಡಿ ಏನ್ ಹೇಳ್ತಾ ಇದ್ದೀರಾ?
ಇವಕ್ಕೆ ಒಂದು ಇಪ್ಪತ್ತು ಹೇಳ್ತಾರೆ.
ಒಂದ್ ಲಕ್ಷ ಇಪ್ಪತ್ತು ಸಾವಿರ.
ಹಾಂ ರೀ.
ಇದೇನ್ ಜಾತ್ರೆಗೆ ಬರ್ತಾವ್ರಿ?
ಇವು ಜವಾರಿ ಅಂತ ಹೇಳಿ.
ಜವಾರಿ ಮಿಕ್ಸ್ ಅದಾವ.
ಹಾಂ.
ಓಕೆ, ಹಲ್ಲು
ಹಲ್ಲು ಬಾಯಿ ಬಿಡವ್ರಿ.
ಬೈಗುಡವ. ಓಕೆ, ಗಳಕ್ಕೆಲ್ಲ ಹೆಂಗ ಅಣ್ಣ?
ಚೆನ್ನಾಗವ್ರಿ.
ಚೆನ್ನಾಗದಾವ?
ಹಾಂ ರೀ.
ಎರಡು ಕಡೆ ಹೂಡಿಕೆ ಅದಾವ?
ಹಾಂ, ಎರಡು ಕಡೆ.
ಹಿರಿಯದು ಓದೋದು ಯಾವುದಿಲ್ಲ.
ಏನೇನಿಲ್ಲ ರೀ.
ಎಷ್ಟಾದ್ರೂ ಬಿಡ್ತೀರಣ್ಣ ಫೈನಲ್?
ಇವು ಒಂದು ಇಪ್ಪತ್ತಾದ್ರೆ ಬಿಡ್ತೇವೆ.
ಒಂದ್ ಲಕ್ಷ ಇಪ್ಪತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತೀರಾ?
ಹಾಂ.
ಫ್ರೆಂಡ್ಸ್, ಈ ಜೋಡಿ ಎತ್ತುಗಳು ಒಂದ್ ಲಕ್ಷ ಇಪ್ಪತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಎಲ್ಲ ಬಾಯಿಗಿಡು ಎತ್ತುಗಳು ಚೆನ್ನಾಗಿದೆ. ಫ್ರೆಂಡ್ಸ್, ಇಲ್ಲೊಂದ್ ಜೋಡಿ ಓರಿಗಳಿದೆ, ಏನ್ ಹೇಳ್ತಾರೆ ಕೇಳೋಣ ಬ್ರದರ್. ಅಣ್ಣ, ಇದು ಓರಿಗಳು ಎಷ್ಟಲ್ಲಿ ನಾವ?
ಎರಡಲ್ಲಿ ಅವ್ರಿ.
ಎರಡಲ್ಲು.
ಹಾಂ.
ಎರಡು ಸೇಮ್ ಅದಾವ?
ಹಾಂ, ಎರಡು ಸೇಮ್ ಅದ.
ಗಳಕ್ಕೆ ಹೆಂಗವ ಅಣ್ಣ?
ಚೆನ್ನಾಗವ್ರಿ.
ಚೆನ್ನಾಗದಾವ.
ಹಾಂ.
ಓಕೆ, ಸ್ವಲ್ಪ ಅದು ಮುಂದೆ ತಗೊಳ್ಳಿ.
ಬಾ.
ಗಳಕ್ಕೆ ಚಲೋ ಅದಾವ ಅಣ್ಣ?
ಹಾಂ, ಗಳಾಯ್ತು.
ಓಕೆ, ಏನ್ ಹೇಳ್ತೀರ ವ್ಯಾಪಾರ?
ಹಾಂ ರೀ. ವ್ಯಾಪಾರ ಒಂದು ಇಪ್ಪತ್ತು ಹೇಳ್ತಾರೆ.
ವ್ಯಾಪಾರ ಏನ್ ಹೇಳ್ತೀರಾ? ಒಂದ್ ಲಕ್ಷ ಇಪ್ಪತ್ತು ಸಾವಿರ.
ಹಾಂ ರೀ.
ಓಕೆ, ಎಷ್ಟಾದ್ರೂ ಬಿಡ್ತೀರಣ್ಣ ಫೈನಲ್?
ಒಂದು ಲಕ್ಷ ಆದ್ರೆ ಬಿಡ್ತಾರೆ.
ಒಂದ್ ಲಕ್ಷ ರೌಂಡ್ ಆದ್ರೆ ಬಿಡ್ತೀರಾ?
ಹಾಂ.
ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷ ರೌಂಡ್ ಆದ್ರೆ ಬಿಡ್ತಾರಂತೆ. ಅಣ್ಣ ನಮಸ್ಕಾರ,
ನಮಸ್ಕಾರ ರೀ.
ಅಜ್ಜಿ ಕಾಬ
ನಿಮ್ಮ ಹೆಸರಣ್ಣ?
ನಮ್ಮ ಹೆಸರು ಸಿರ್ಸಲ್ಗೌಡ ಹಳ್ಳಿ ರೀ.
ಯಾಕಡೆ ಹೇಳ್ರಿ.
ಸಿರ್ಸಲ್ಗೌಡ ಹಳ್ಳಿ ರೀ.
ಸಿರ್ಸರ್.
ಹಳ್ಳಿ ಹಾಂ.
ಹ್ಮ್ ಬಾ
ಅವು
ಸರಿ ಬಾ. ಸರಿ.
ಅಣ್ಣ, ಈ ಜೋಡಿ ಎಷ್ಟಲ್ಲಿನಾಗ ಅಣ್ಣ?
ಇವು
ಈ ಜೋಡಿ ಕಡೆಲಾಗೆ ಇದೆ ಅಂತೆ.
ಹಾಂ ಬರಕ್ಕೆ ಚಲೋ ಅವ್ರಿ.
ಗಳಕ್ಕೆಲ್ಲ ಹೆಂಗ ಅಣ್ಣ? ಗಳಕ್ ಚಲೋ ಅದಾವ. ಎರಡು ಕಡೆ ಹುಡುಕಿ ಅವ, ಆ ಕಡೆ ಈ ಕಡೆ ಚೇಂಜ್ ಮಾಡಿ ಕಟ್ಬೋದು.
ಹಾಂ, ಎರಡು ಕಡೆ ಅವ್ರಿ. ಹಾಂ, ಕಟ್ಬೋದು.
ಓಕೆ, ಹಿರಿಯದು ಓದಿದು ಹಾಯೋದು ಯಾವುದಿಲ್ಲ, ಸಾದಾ ಅದಾವ.
ಏ ಏ ಏನೇ ಇಲ್ರಿ. ಹಾಂ, ಸಾದ ಅವ್ರಿ.
ಓಕೆ, ಎಷ್ಟು ಹೇಳ್ತಣ್ಣ ಫೈನಲ್?
ಇವಕ್ಕೆ ದೀಡ್ರಿ, ಒಂದು ಐವತ್ತು ರೀ.
ದೀಡ್ ಒಂದ್ ಐವತ್ತು ಬಿಡೋದು?
ಹಾಂ, ಬಿಡೋದು ಒಂದು ಮೂವತ್ತು ಆದ್ರೆ ಬಿಡೋದು ರೀ.
ಒಂದ್ ಲಕ್ಷ ಮೂವತ್ತು ಸಾವಿರ ತನಕ ಬಿಡ್ತೀರಾ?
ಹಾಂ ಹಾಂ.
ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷ ಮೂವತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಫ್ರೆಂಡ್ಸ್, ಇಷ್ಟೆಲ್ಲ ಎತ್ತುಗಳು ತೋರಿಸಿದ್ದೀನಿ, ಒಂದೊಂದು ಜೋಡಿಯಾಗಿ ನಿಮ್ಗೆ ಪೂರ್ತಿ ಮಾಹಿತಿ ಕೊಟ್ಟಿದ್ದೇನೆ. ಇವ್ರ ಹತ್ರ ಈ ತರ ಎತ್ತುಗಳು ಎಲ್ಲ ಸಿಗುತ್ತೆ. ಬ್ರದರ್ ನಂಬರ್ ಕೇಳೋಣ. ಅಣ್ಣ, ನಿಮ್ಮ ಹೆಸರು?
ನನ್ನ ಹೆಸರು ದೌಲಾ ರೀ.
ದೌಲಾ. ನಿಮ್ಮ ಮೊಬೈಲ್ ನಂಬರ್ ಹೇಳೋಣ.
ಹಾಂ, nine six zero six four two seven three six one.
Nine six zero six four two seven three six one.
ಹಾಂ.
Okay friends, ಈ ತರ ಎತ್ತುಗಳು ಏನಾದ್ರು ಬೇಕಾದ್ರೆ ಈ ಬ್ರದರ್ ನಮಸ್ಕಾರ ಸ್ನೇಹಿತರೆ, ಇಲ್ಲೊಂದಿಷ್ಟು ಎತ್ತುಗಳಿದೆ, ಅಣ್ಣವ್ರು ತಂದಿದ್ದಾರೆ ಇಲ್ಲಿ ಕಟ್ಟಿಸಂಗಾವಿ ಜಾತ್ರೆಯಲ್ಲಿ.
ಹಾಂ, ನಮಸ್ಕಾರ.
ಏನ್ ಹೇಳ್ತಾರೆ ಕೇಳೋಣ.
ಹಾಂ, ನಮಸ್ಕಾರ.
ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ಅಬ್ದುಲ್ ರೆಹಮಾನ್
ಅಬ್ದುಲ್ ರೆಹಮಾನ್. ಯಾವ್ರಣ್ಣ ನಿಮ್ದು?
ಚಟ್ರಿಕಿ.
ಚಟ್ರಕಿ. ಓಕೆ ಅಣ್ಣ, ಎಷ್ಟು ಜೋಡಿ ತಂದಿರಾ ಇಲ್ಲಿ ಜಾತ್ರೆಯಲ್ಲಿ?
ಇಲ್ಲಿ ಒಂದು ಹತ್ತು ಜೋಡಿ ಅದಾವ್ರಿ.
ಹತ್ತು ಜೋಡಿ ತಂದಿದ್ದೀರಾ.
ಹಾಂ,
ಓಕೆ, ಈ ಊರಿಗಳು ಏನ್ ಜೋ ಏನ್ ಅಲ್ಲಿನಾಗ ಅವ್ರು ಈಗ?
ಇವು ಎರಡಲ್ಲಿ ಅದಾವ್ರಿ.
ಎರಡಲ್ಲ ಅದಾವ.
ಹಾಂ, ಚಲೋ ಅದಾವಣ್ಣ.
ಗಳಕ್ಕೆಲ್ಲ ಹೆಂಗವಣ? ಚಲೋ ಅದಾವ.
ಹಾಂ ಹಾಂ ಹಾಂ, ಎರಡು ಕಡೆ ಓಕೆ ಅದಾವ.
ಎರಡು ಕಡೆ ಹೂಡಿಕೆ ಅದಾವ, ಆ ಕಡೆ ಈ ಕಡೆ ಚೇಂಜ್ ಮಾಡಿ ಕಟ್ಬೋದಾ? ವ್ಯಾಪಾರ ಏನ್ ಹೇಳ್ತೀರಿ?
ವ್ಯಾಪಾರ
ಒಂದ್ ಲಕ್ಷ.
ಮೂವತ್ತು ಸಾವಿರ.
ಓಕೆ ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷ ಮೂವತ್ತು ಸಾವಿರ ಹೇಳ್ತಾರೆ. ಅಣ್ಣ ಎಷ್ಟಾದ್ರೂ ಬಿಡ್ತೀರಾ ಫೈನಲ್?
ಫೈನಲ್ ಲಾಸ್ಟ್ ಒಂದು ಇಪ್ಪತ್ತೈದು ಆದ್ರೆ ಕುಡುದಿಲ್ಲ ಇಲ್ಲ.
ಒಂದ್ ಲಕ್ಷ.
ಇಪ್ಪತ್ತೈದು.
ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷ ಇಪ್ಪತ್ತೈದು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಇನ್ನೊಂದಿಷ್ಟು ಎತ್ತುಗಳಿದೆ ಅಣ್ಣವ್ರದ್ದು, ಕೇಳೋಣ. ಫ್ರೆಂಡ್ಸ್, ಇಲ್ಲೊಂದ್ ಜೋಡಿ ಎತ್ತುಗಳಿದೆ ಅಣ್ಣವ್ರದ್ದು, ಏನ್ ಹೇಳ್ತಾರೆ ಕೇಳೋಣ. ಅಣ್ಣ ಈ ಜೋಡಿ ಏನ್ ಹೇಳ್ತಾ ಇದ್ದೀರಾ?
ಒಂದು ನಲವತ್ತು.
ಒಂದ್ ಲಕ್ಷ ನಲ್ವತ್ತು ಸಾವಿರ.
ಹಾ, ನಾಲ್ಕಲ್ಲಿ ನಾಲ್ಕಲ್ಲಿ.
ಏನಲ್ಲಿ ಏನಾಗವ್ರಿ ಇವು? ನಾಲ್ಕಲ್ ನಾಲ್ಕಲ್ ಎರಡು ಸೇಮ್ ಅದಾವ.
ಹ್ಮ್, ಎರಡು ಶಮ್ ಗಳಾಕ ಎರಡು ಕಡೆ ಇರ್ತಾವ.
ಓಕೆ, ಗಳಕ್ಕೆ ಹೆಂಗವಣ? ಎರಡು ಕಡೆ, ಎಡಕ ಬಲಕ ಎರಡು ಕಡೆ ಕಟ್ಬೋದು.
ಹಾ ಹಾ, ಎರಡಕ್ಕ ಬಲ್ಕ ಎರಡು ಕಡೆ ಕಟ್ಬೋದು.
ಓಕೆ, ಹೀರೇದು ಓದೇದು ಹಾಯೋದು ಯಾವುದಿಲ್ಲ, ಸಾದಾ ಅದಾವ.
ಯಾವುದು ಇಲ್ಲ, ಸಾದ.
ಏನ್ ಹೇಳ್ತಾರಣ್ಣ ವ್ಯಾಪಾರ?
ವ್ಯಾಪಾರ ಲಾಸ್ಟ್ ಒಂದು ಇಪ್ಪತ್ತಾದ್ರೆ ಬಿಡ್ತೀವಿ, ಇಲ್ಲಿ ಇಲ್ಲ.
ಓಕೆ, ಈ ಜೋಡಿ ಒಂದ್ ಲಕ್ಷ ಇಪ್ಪತ್ತು ಫೈನಲ್.
ಹ್ಮ್, ಫೈನಲ್.
ಓಕೆ, ಫೈನಲ್ ಆಗಿ ಒಂದ್ ಲಕ್ಷ ಇಪ್ಪತ್ತು ಸಾವಿರ ಆದ್ರೆ ಈ ಜೋಡಿ ಫೈನಲ್ ಆಗಿ ಬಿಡ್ತಾರಂತೆ. ಇನ್ನೊಂದಿಷ್ಟು ಎತ್ತುಗಳು ಬನ್ನಿ.
ಹಾ, ಹೆಬ್ಬಸರಿ ಹೋಗಿಟ್ಟು.
ಫ್ರೆಂಡ್ಸ್, ಇಲ್ಲೊಂದ್ ಜೋಡಿ ಎತ್ತುಗಳಿದೆ, ಏನ್ ಹೇಳ್ತಾರೆ ಕೇಳೋಣ. ಅಣ್ಣ ಇದು ಜವಾರಿನಾ ಅಥವಾ ಕಿಲಾರಿಗೆ ಬರ್ತಾವಣ?
ಇವು ಜವಾರಿ.
ಜವಾರಿ. ಎಷ್ಟಲ್ಲಿ ಅಣ್ಣ ಇವು?
ಎರಡು ನಾಲ್ಕಲ್ಲಿ.
ಎರಡು ನಾಲ್ಕಲ್ಲು. ಗಳಕ್ಕೆ ಹೆಂಗ ಅಣ್ಣ?
ಹ್ಮ್, ಗಳಾಕ ಎರಡು ಕಡೆ ನಡೀತಾವ.
ಫ್ರೆಂಡ್ಸ್, ಗಳಕ್ಕೆ ಎರಡು ಕಡೆ ನಡೀತೇವೆ ಅಂತ ಹೇಳ್ತಾ ಫೈನಲ್ ಬಿಡ್ತೀರಣ್ಣ ಇದು?
ಏಳು ಒಂದು ಹತ್ತು ಕುಡಿದು ತೊಂಬತ್ತೈದು.
ಓಕೆ, ಒಂದು ಲಕ್ಷ ಹತ್ತು ಸಾವಿರ ರೂಪಾಯಿ ಹೇಳ್ತಾ ಇದ್ದಾರೆ. ತೊಂಬತ್ತೈದಾ?
ಹ್ಮ್.
ಓಕೆ, ತೊಂಬತ್ತೈದು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಇನ್ನೊಂದಿಷ್ಟು ಎತ್ತಿದೆ ನೋಡೋಣ. ಫ್ರೆಂಡ್ಸ್, ಇಲ್ಲೊಂದ್ ಜೋಡಿ ಹೋರಿಗಳಿದೆ, ಏನ್ ಹೇಳ್ತಾರೆ ಕೇಳೋಣ.
ಹಾಂ,
ಅಣ್ಣ ಇದು ಎಷ್ಟಲ್ಲಿ ನಾವು ಅವ್ರಿ?
ಇವು ಎರಡಲ್ಲಿನ ಅವ್ರಿ.
ಎರಡಲ್ಲಿ ನಾವು. ಗಳಕಲ್ಲಿ ಹೆಂಗ ಅಣ್ಣ?
ಎರಡು ಚೆನ್ನಾಗಿ ಅದಾವಣ್ಣ.
ಎರಡು ಚಲೋ ಅವ.
ಹಾಂ,
ಓಕೆ, ಎರಡ್ಕ ಬಲ್ಕ ಎರಡು ಕಡೆ ಹೋಗ್ತಾವ, ಹಿರಿಯದು ಓದಿಯೋದು ಯಾವುದಿಲ್ಲ.
ಎರಡು ಕಡೆ ಹೋಗ್ತಾವಣ್ಣ, ಏನೂ ಇಲ್ಲಣ್ಣ.
ಅಣ್ಣ ಎಷ್ಟಾದ್ರೂ ಬಿಡ್ತೀರಾ ಫೈನಲ್ ಈಗ?
ಇವು ಒಂದು ಹೊತ್ತಾದ್ರೆ ಬಿಡ್ತೇವಣ್ಣ.
ಒಂದ್ ಲಕ್ಷ ಹತ್ತು ಸಾವಿರ ಆದ್ರೆ ಬಿಡ್ತೀರಾ?
ಹಾಂ
ಫ್ರೆಂಡ್ಸ್, ಈ ಜೋಡಿ ಹೋರಿಗಳು ಒಂದ್ ಲಕ್ಷ ಹತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಇನ್ನೊಂದ್ ಜೋಡಿ ಇದೆ, ಏನ್ ಹೇಳ್ತಾರೆ ಕೇಳೋಣ ಬನ್ನಿ. ಫ್ರೆಂಡ್ಸ್, ಇಲ್ಲೊಂದ್ ಜೋಡಿ ಎತ್ತುಗಳಿದೆ, ಏನ್ ಹೇಳ್ತಾರೆ ಕೇಳೋಣ. ಅಣ್ಣ ಇದೊಂದು ಜವಾರಿನಾ?
ಹಾಂ, ಜವಾರಿ.
ಜವಾರಿ. ಎಷ್ಟಲ್ಲಿ ಅಣ್ಣ ಅವು?
ಇವು ಕಡೆಯಲ್ಲೇ ಅದಾವಣ್ಣ, ಎರಡು ಚೆನ್ನಾಗಿ ಅದಾವಣ್ಣ.
ಕಡೆನಾಗ. ಗಳಕ್ಕೆ ಹೆಂಗ ಅಣ್ಣ? ಎರಡು ಚಲೋ ಅವ.
ಹಾಂ,
ಆ ಕಡೆ ಈ ಕಡೆ ಎರಡು ಕಡೆ ಚೇಂಜ್ ಮಾಡಿ ಕಟ್ಬೋದು. ಏನ್ ಹೇಳ್ತಾರಣ್ಣ ವ್ಯಾಪಾರ?
ಕಟ್ಬೋದು. ಇವಕ್ಕೆ ಒಂದು ಐದು ಹೇಳ್ತೇವಣ್ಣ.
ಒಂದ್ ಲಕ್ಷ ಐದು ಸಾವಿರ.
ಹಾಂ, ಎಂಬತ್ತು ಸಾವಿರ ಆದ್ರೆ ಬಿಡ್ತೇವಣ್ಣ.
ಎಷ್ಟಾದ್ರೂ ಬಿಡ್ತೀರಣ್ಣ? ಎಂಬತ್ತು ಸಾವಿರ ಆದ್ರೆ ಫೈನಲ್ ಬಿಡ್ತೀರಾ?
ಹಾಂ,
ಫ್ರೆಂಡ್ಸ್, ಈ ಜೋಡಿ ಎಂಬತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಇಷ್ಟೆಲ್ಲ ಎತ್ತುಗಳು ತೋರಿಸಿದ್ದಾರೆ. ಇವ್ರ ಮೊಬೈಲ್ ನಂಬರ್ ಕೇಳೋಣ.
ಹೊಸಗಂಡಿ ಆಗುತ್ತೆ.
ಫ್ರೆಂಡ್ಸ್ ಫ್ರೆಂಡ್ಸ್ ಇಷ್ಟೆಲ್ಲ ಎತ್ತುಗಳು ತೋರಿಸಿದ್ದಾರೆ ಅಣ್ಣವರು. ಅಣ್ಣವರು ಎತ್ತಿನ ವ್ಯಾಪಾರ ಮಾಡ್ತಾರೆ. ಮೊಬೈಲ್ ನಂಬರ್ ಹೇಳಿ.
Double nine seven two five six four five zero seven.
Double nine seven two five six four five zero seven. ನಿಮ್ಮ ಹೆಸರಣ್ಣ?
ಹಾಂ, ಅಬ್ದುಲ್ ರೆಹಮಾನ್.
ಅಬ್ದುಲ್ ರೆಹಮಾನ್. ಯಾವ್ರಂದ್ರೆ ಸ್ನೇಹಿತರೆ, ಇಲ್ಲಿ ಬ್ರದರ್ ಒಂದಿಷ್ಟು ಎತ್ತುಗಳು ತಂದಿದ್ದಾರೆ.
ಚಟ್ರಕಿ.
ಅಣ್ಣವ್ರು ಎತ್ತಿನ ವ್ಯಾಪಾರ ಮಾಡ್ತಾರೆ. ಇವ್ರು ಫಸ್ಟ್ ಪರಿಚಯ ಮಾಡ್ಕೊಳ್ಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ. ಮರಿಲಿಂಗ ರೀ.
ಮರ್ಲಿಂಗ. ಯಾವ್ರಣ್ಣ ನಿಮ್ದು?
ದೋರ್ನಾಡ್ ರೀ, ಶಾಪುರ್ ತಾಲೂಕು.
ದೋರ್ನಳ್ಳಿ.
ಹಾಂ ರೀ.
ಯಾವ ಡಿಸ್ಟಿಕ್, ಯಾವ ತಾಲೂಕಾ?
ಶಾಪುರ್ ತಾಲೂಕು, ಜಿಲ್ಲೆ ಯಾದಗಿರಿ ರೀ.
ಜಿಲ್ಲೆ ಯಾದಗಿರಿ.
ಹಾಂ ರೀ,
ಯಾದಗಿರಿ ಜಿಲ್ಲೆಯಿಂದ ಬಂದಿದ್ದ ದೋರ್ನಳ್ಳಿ ಗ್ರಾಮದವರು, ಶಾಪುರ ತಾಲೂಕಾ, ಯಾದಗಿರಿ ಡಿಸ್ಟಿಕ್.
ಜಿಲ್ಲೆ ಆಯ್ತು. ಹಾಂ ರೀ.
ಓಕೆ, ನಾ ಎಷ್ಟು ಜೋಡಿ ಎತ್ತು ತಂದಿರಾ ಈ ಜಾತ್ರೆಯಲ್ಲಿ?
ಒಂದು ಹದಿನಾಲ್ಕು ಹತ್ತು ಜೋಡ್ ತಂದೇವ್ರಿ.
ಹತ್ತು ಜೋಡಿ ಎತ್ತು ತಂದಿದ್ದೀರಾ.
ಹಾಂ ಹಾಂ ರೀ.
ಎತ್ತಿನ ವ್ಯಾಪಾರ ಮಾಡ್ತೀರಿ.
ಹಾಂ, ಎತ್ತಿನ ವ್ಯಾಪಾರ ಮಾಡಿ ಒಂದು ಎಂಬತ್ತು ಹೇಳ್ತೇವೆ ರೀ.
ಓಕೆ, ಈ ಜೋಡಿ ಏನ್ ಹೇಳ್ತಾ ಇದ್ರಣ್ಣ? ಒಂದ್ ಲಕ್ಷ ಎಂಬತ್ತು ಸಾವಿರ.
ಹಾಂ ರೀ.
ಇವು ಏನು ಅಲ್ಲಿನಾಗ ಅಣ್ಣ? ಅವ್ರನ್ನ ಬರ್ಬೇಕಣ್ಣ?
ಇವು ನಾಲ್ಕು ನಾಲ್ಕಲ್ಲಿ ಅವ್ರಿ.
ಹಾ, ನಾಲ್ಕು ನಾಲ್ಕಲ್ಲು.
ನಾಲ್ಕು ನಾಲ್ಕಲ್ಲಿ ಅವ್ರಿ. ಹಾಂ ರೀ.
ಓಕೆ, ಗಳಕ್ಕೆಲ್ಲ ಹೆಂಗ ಅಣ್ಣ?
ಗಳಕ್ಕೆಲ್ಲ ಫುಲ್ ಕಾತಿರ್ರಿ.
ಖಾತ್ರಿ ಅದಾವ?
ಹಾಂ ರೀ.
ಎರಡು ಕಡೆ ಹುಡುಕಿ ಅದಾವ?
ಹಾಂ, ಎರಡು ಕಡೆ ಹುಡುಕಿ ಅದಾವ.
ಆ ಕಡೆ ಈ ಕಡೆ ಚೇಂಜ್ ಮಾಡಿ ಕಟ್ಬೋದು.
ಕಟ್ಬೋದ್ರಿ, ಕಟ್ಬೋದು.
ಓಕೆ, ಹಿರಿಯದು ಓದಿಯೋದು ಯಾವುದಿಲ್ಲ, ಸಾದಾ ಅದಾವ.
ಏ ಯಾವ್ದಿಲ್ರಿ. ಹಾಂ, ಸಾದಾ ಅದಾವ್ರಿ.
ಫೈನಲ್ ಎಷ್ಟಾದ್ರೂ ಬಿಡ್ತೀರಣ್ಣ?
ಇವು ನೋಡ್ರಿ ಒಂದ್ ಎಂಬತ್ತು ಹೇಳ್ತೀವಿ, ಒಂದ್ ಅರವತ್ತಾದ್ರ ಬಿಡ್ತೇವ್ರಿ.
ಓಕೆ ಫ್ರೆಂಡ್ಸ್, ಒಂದು ಎಂಬತ್ತು ಹೇಳ್ತಿದ್ದಾರೆ. ಒಂದ್ ಲಕ್ಷ ಅರವತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಈ ಜೋಡಿ. ಇನ್ನೊಂದಿಷ್ಟು ಎತ್ತುಗಳಿದೆ, ನೋಡೋಣ ಬನ್ನಿ. ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತುಗಳಿದೆ, ಏನ್ ಹೇಳ್ತಾರೆ ಕೇಳೋಣ ಅಣ್ಣವರು. ಅಣ್ಣ, ಈ ಜೋಡಿ ಎಷ್ಟಲ್ಲಿ ಅಣ್ಣ?
ಇವು ನಾಲ್ಕು ನಾಲ್ಕಲ್ಲಿ ಅವ್ರಿ.
ನಾಲ್ಕು ಎರಡು ಸೇಮಾ?
ಹಾಂ ಹಾಂ, ಎರಡು ಸೇಮ್ ರೀ.
ಗಳಕ್ಕೆಲ್ಲ ಹೆಂಗ ಅಣ್ಣ?
ಗಳಕ್ ಫುಲ್ ಕಾತಿರ್ರಿ.
ಎರಡು ಕಡೆ ಹುಡುಕಿ ಅದಾವ.
ಹಾಂ, ಎರಡು ಕಡೆ ಹುಡುಕಿ ಅದಾವ್ರಿ.
ಏನ್ ಹೇಳ್ತಾರೆ ಅಣ್ಣ ವ್ಯಾಪಾರ?
ಇವಕ್ಕೆ ಒಂದ್ ಎಪ್ಪತ್ತು ಹೇಳ್ತೇವ್ರಿ.
ಒಂದ್ ಲಕ್ಷ ಎಪ್ಪತ್ತು ಸಾವಿರ.
ಹಾಂ ರೀ.
ಓಕೆ ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷ ಎಪ್ಪತ್ತು ಸಾವಿರ ಹೇಳ್ತಾರೆ. ಅಣ್ಣ, ಎಷ್ಟಾದ್ರೂ ಬಿಡ್ತಾರೆ ಫೈನಲ್?
ಇವು ಒಂದ್ ಐವತ್ತಾದ್ರ ಬಿಡ್ತೇವ್ರಿ.
ಒಂದ್ ಲಕ್ಷ ಐವತ್ತು ಸಾವಿರ.
ಹಾಂ ರೀ.
ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷ ಐವತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಇನ್ನೊಂದಿಷ್ಟು ಎತ್ತುಗಳಿದೆ, ನೋಡೋಣ ಬನ್ನಿ. ಇದು ಹಿಡಿಬೋದಣ್ಣ?
ಇಡಿ ಅಣ್ಣ, ಇಡಿ.
ಸ್ವಲ್ಪ ಹಿರಿಯ ಇದ್ದು ಅಂದ್ರೆ ಹೇಳ್ಬಿಡ್ರಿ ನನಗೆ.
ಇಲ್ಲ ಅಣ್ಣ, ಇಡಿ.
ಐದ್ ಮಗ.
ಮುಗ್ದ ಮುಗ್ದ ಇಡಬಾರ್ದು, ಅದಕ್ಕೆ ಎರಡು ಸೇರ್ಸಿಡ್ರಿ.
ಓಕೆ, ಬರೀ ಹಗ್ಗ ಹಿಡಿತೀನಿ ತಗೊಲ್ಲ. ಅಣ್ಣ, ಈ ಜೋಡಿ ಏನ್ ಹೇಳ್ತಾ ಇದ್ದೀರಾ?
ಇವು ಒಂದ್ ಅರವತ್ತೈದು ಹೇಳ್ತೇವೆ.
ಓಕೆ ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷ ಅರವತ್ತೈದು ಸಾವಿರ ಹೇಳ್ತಾರೆ. ಏನಲ್ಲಿ ಅಣ್ಣ ಇವು?
ಇವು ಆರರಲ್ಲಿ ಅವ್ರಿ.
ಆರಲ್ಲಿ ಎರಡು ಸೇಮಾ?
ಹಾಂ ಹಾಂ, ಎರಡು ಸೇಮ್ ರೀ.
ಗಳಕ್ಕೆಲ್ಲ ಹೆಂಗ ಅಣ್ಣ?
ಹಾಂ, ಎರಡು ಕಡೆ ಹೋಗ್ತಾವ್ರಿ.
ಎರಡು ಕಡೆ ಹೂಡಿಕೆ ಅದಾವ.
ಹಾಂ ಹಾಂ, ಎರಡು ಹುಡುಕಿ.
ಓಕೆ, ಈಗ ಫೈನಲ್ ಎಷ್ಟಾದ್ರೂ ಬಿಡ್ತೀರಣ್ಣ ಈ ಜೋಡಿ?
ಇವು ಒಂದು ಐವತ್ತಾದ್ರ ಬಿಡ್ತೇವ್ರಿ.
ಒಂದ್ ಲಕ್ಷ ಐವತ್ತು ಸಾವಿರ.
ಹಾಂ ಹಾಂ ರೀ.
ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷ ಐವತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಇನ್ನೊಂದಿಷ್ಟು ಎತ್ತಿದೆ, ನೋಡೋಣ. ಇದು ಒಂಟಿ ಅದ ಅಣ್ಣ?
ಹಾಂ, ಒಂಟಿ ಅದ ರೀ.
ಎರಡು ಒಂಟಿನಾ?
ಹಾಂ ರೀ.
ಓಕೆ ಫ್ರೆಂಡ್ಸ್, ಇಲ್ಲೊಂದು ಒಂಟಿ ಎತ್ತಿದೆ ಅಣ್ಣ. ಇದು ಒಂಟಿ ಐತಾ?
ಹಾಂ ರೀ, ಒಂಟಿ ಐತ್ರಿ.
ಎಷ್ಟಲ್ಲಿಂದ ಐತೆ ಅಣ್ಣ ಇದು?
ಇದು ಆರಲ್ಲಿ ಐತ್ರಿ.
ಆರಲ್ಲು.
ಹಾಂ ರೀ.
ಗಳಕ್ಕೆ ಹೆಂಗೈತೆ ಅಣ್ಣ?
ಗಳಕ್ ಕಾತ್ರಿ ಐತ್ರಿ. ಹಾಂ ರೀ.
ಖಾತ್ರಿ ಐತಿ, ಎರಡು ಕಡೆ ಹುಡುಕಿ ಐತೆ.
ಹಾಂ, ಎರಡು ಕಡೆ ಹುಡುಕಿ ಐತಿ.
ಏನ್ ಹೇಳ್ತಾರಣ್ಣ ವ್ಯಾಪಾರ?
ಇದಕ್ಕ ಐವತ್ತೈದು ಹೇಳ್ತೇವ್ರಿ.
ಐವತ್ತೈದು ಸಾವಿರ.
ಹಾಂ ರೀ.
ಎಷ್ಟಾದ್ರೂ ಬಿಡ್ತೀರಣ್ಣ ಫೈನಲ್?
ಇದು ನಲವತ್ತೆಂಟು ಆದ್ರ ಬಿಡ್ತೇವ್ರಿ.
ಓಕೆ, ನಲವತ್ತೆಂಟು ಆದ್ರೆ ಫೈನಲ್ ಬಿಡ್ತಾರ.
ಹಾಂ ಹಾಂ.
ಫ್ರೆಂಡ್ಸ್, ಇದು ಒಂಟಿ ಇದೆ ಎತ್ತು, ನಲವತ್ತೆಂಟು ಸಾವಿರ ಆದ್ರೆ ಫೈನಲ್ ಬಿಡ್ತಾರಂತೆ. ಗಳಕ್ಕೆಲ್ಲ ಖಾತ್ರಿ ಇದೆನಾ?
ಏ ಗಳಕ್ಕೆಲ್ಲ ಕಾಯ್ತಿರಿ.
ಓಕೆ ಫ್ರೆಂಡ್ಸ್, ಇದು ಕೂಡ ಒಂಟಿ ಇದೆ ಎತ್ತು. ಇದು ಏನು ಅಲ್ಲಿನ ಐತಣ್ಣ?
ಇದು ಆರಲ್ಲಿ ಐತ್ರಿ.
ಇದು ಆರಲ್ಲ.
ಹಾಂ ರೀ.
ಓಕೆ, ಗಳಕ್ಕೆ ಹೆಂಗೈತಣ್ಣ?
ಗಳಕ್ ಕಾಯ್ತ್ರಿ ಐತ್ರಿ. ಹಾಂ ಹಾಂ, ಎರಡು ಹುಡುಕಿ ಐತಿ.
ಖಾತ್ರಿ ಐತಿ, ಎರಡು ಕಡೆ ಹುಡುಕಿ ಐತೆ. ಏನ್ ಹೇಳ್ತಾರ ವ್ಯಾಪಾರ?
ಇದಕ್ಕೆ ಅರವತ್ತೈದು ಹೇಳ್ತೇವ್ರಿ.
ಅರವತ್ತೈದು ಸಾವಿರ.
ಹಾಂ ರೀ.
ಫ್ರೆಂಡ್ಸ್, ಇದು ಒಂಟಿ ಇದೆ ಎತ್ತು, ಅರವತ್ತೈದು ಸಾವಿರ ಹೇಳ್ತಾ ಇದಾರೆ. ಎಷ್ಟಾದ್ರೂ ಬಿಡ್ತೀರಣ್ಣ?
ಇದ್ರಿ ಐವತ್ತು ಸಾವಿರ ಆದ್ರ ಬಿಡ್ತೇವ್ರಿ.
ಐವತ್ ಸಾವಿರ ಆದ್ರೂ ಬಿಡ್ತೀರಾ?
ಹಾಂ ಹಾಂ.
ಫ್ರೆಂಡ್ಸ್, ಇದು ಒಂಟಿ ಎತ್ತು ಐವತ್ ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಇನ್ನೊಂದು ಎರಡು ಜವಾರಿ ಎತ್ತುಗಳಿದೆ, ಬನ್ನಿ. ಇರಲ್ಲ
ಇರಲ್ಲ ಅಣ್ಣ, ಇರಲ್ಲ.
ಫ್ರೆಂಡ್ಸ್, ಇಲ್ಲೊಂದು ಜವಾರಿ ಎರಡು ಎತ್ತುಗಳಿದೆ ಜೋಡಿ, ಒಂದ್ ಜೋಡಿ. ಏನ್ ಹೇಳ್ತಾರೆ ಕೇಳೋಣ. ಅಣ್ಣ, ಇದು ಏನಲ್ಲಿ ಅಣ್ಣ?
ಇವು ಆರಲ್ಲಿ ಅವ್ರಿ ಇವನು.
ಆರಲ್ಲಿ ಎರಡು ಸೇಮ.
ಹಾಂ ಹಾಂ, ಎರಡು ಸೇಮ್ ರೀ.
ಗಳಕ್ಕೆ ಹೆಂಗ ಅಣ್ಣ?
ಗಳಕ್ ಎರಡು ಕಡೆ ಹೋಗ್ತಾವ್ರಿ.
ಎರಡು ಕಡೆ ಹೋಗ್ತಾವ.
ಹಾಂ, ಇವಕ್ಕೆ ತೊಂಬತ್ತು ಸಾವಿರ ಹೇಳ್ತೇವ್ರಿ.
ಏನ್ ಹೇಳ್ತಾರೆ ವ್ಯಾಪಾರ? ತೊಂಬತ್ ಸಾವಿರ.
ಹಾಂ ರೀ.
ಎಷ್ಟಾದ್ರೂ ಬಿಡ್ತೀರಣ್ಣ ಫೈನಲ್?
ತೊಂಬತ್ತು ಸಾವಿರ ಎಪ್ಪತ್ತೈದು ಸಾವಿರ ಬಿಡ್ತೇವ್ರಿ.
ಎಪ್ಪತ್ತೈದು ಬಂದ್ರೆ ಬಿಡ್ತೀರಾ?
ಹಾಂ ರೀ.
ಫ್ರೆಂಡ್ಸ್, ಈ ಜೋಡಿ ಜವಾರಿ ಎತ್ತುಗಳು ಎಪ್ಪತ್ತೈದು ಸಾವಿರ ಬಂದ್ರೆ ಫೈನಲ್ ಆಗಿ ಬಿಡ್ತಾರಂತೆ.
ಅದೋಣ.
ಹಾಂ ರೀ.
ಫ್ರೆಂಡ್ಸ್, ಇಷ್ಟೆಲ್ಲ ಎತ್ತುಗಳು ತೋರಿಸಿದ್ದೀನಿ ನಿಮ್ಗೆ. ಅಣ್ಣವ್ರು ಎತ್ತಿನ ವ್ಯಾಪಾರ ಮಾಡ್ತಾರೆ. ಅಣ್ಣ, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
Seven three seven three four nine three nine two seven four one.
ಅಲ್ಲಿ ಕರೆಕ್ಟಾಗಿ ನೋಡಿ ಹೇಳಿ. Okay friends, ಇಲ್ಲೊಂದು ಜೋಡಿ ಎತ್ತು ತಂದಿದ್ದಾರೆ ಅಣ್ಣವ್ರ ಜಾತ್ರೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ. ಅನಿಲ್ ಕುಮಾರ್.
ಅನಿಲ್ ಕುಮಾರ್. ಯಾವ್ರಣ್ಣ?
ನಮ್ಮದು ಇಲ್ಲಿ ತನಸುನಹಳ್ಳಿ ರೀ.
ಯಾವ ತಾಲೂಕು?
ಶಾಬಾದ್ ತಾಲೂಕ್, ಜಿಲ್ಲಾ ಗುಲ್ಬರ್ಗ ಬರ್ತಾರೆ.
ಶಾಬಾದ್ ತಾಲೂಕು, ಜಿಲ್ಲಾ ಕಲಬುರಗಿ.
ಹಾಂ ಕರ.
ಓಕೆ, ಈ ಜೋಡಿ ಏನ್ ಹೇಳ್ತಾರೆ ವ್ಯಾಪಾರ?
ಇವು ಕುರಿ ಒಂದು ಹತ್ತು.
ಒಂದ್ ಲಕ್ಷ ಹತ್ತು ಸಾವಿರ.
ಹ್ಞೂ.
ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷ ಹತ್ತು ಸಾವಿರ ಹೇಳ್ತಾರೆ. ಏನ್ ಅನಿಲ್ ಅಣ್ಣ ಕಡೆಲ್ಲ ಬಾಯಿ ಗುಡಿಯವ ಎಲ್ಲ ಹೊಸ ಬಾಯಿ.
ಇವು ಬಾಯಿ ಕಡಿಯಲ್ಲ ಅವ್ರಿ. ಹಾಂ ಹಾಂ ಚಲೋ ಸರಿಯಾಗ.
ಗಳಕ್ಕೆ ಹೆಂಗವಣ? ಸರಿಯಾಗವ.
ಹಾಂ ಹಾಂ
ಎರಡು ಕಡೆ ಹುಡುಕಿ ಅದಾವಣ. ಓಕೆ, ಎಷ್ಟಾದ್ರೂ ಬಿಡ್ತಾರಣ್ಣ ಫೈನಲ್?
ಒಂದು ಲಕ್ಷ ಆದ್ರೆ ಬಿಡ್ಬೇಕಂತ.
ಒಂದ್ ಲಕ್ಷ ಆದ್ರೆ ಬಿಡ್ತೀರಾ? ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷ ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ.
ಹಾಂ.
ಫ್ರೆಂಡ್ಸ್, ಇಲ್ಲೊಂದ್ ಜೋಡಿ ಎತ್ತುಗಳಿದೆ, ಏನ್ ಹೇಳ್ತಾರೆ ಕೇಳೋಣ ಅಣ್ಣವರು. ಅಣ್ಣ, ಈಗ ಏನ್ ಜಾತ್ರೆಗೆ ಬರ್ತಾವಣ್ಣ?
ಇವು ಮೈಸೂರು.
ಮೈಸೂರು.
ಹಾಂ ಹಾಂ ಆರಲ್ಲ ಅಣ್ಣ.
ಮೈಸೂರು ಕಿಲಾರಿ. ಏನ್ ಅಲ್ಲಿನಾಗ ಅಣ್ಣ? ಆರಲ್ಲು.
ಹಾಂ ಸರಿಯಾಗ ಚಲೋ ಅದ.
ಗಳಕ್ಕೆ ಹೆಂಗ ಅಣ್ಣ? ಚಲೋ ಅಣ್ಣ. ಎರಡು ಕಡೆ ಹುಡುಕಿ ಅವ.
ಹಾಂ, ಎರಡು ಕಡೆ.
ಓಕೆ, ಏನ್ ಹೇಳ್ತಾರಣ್ಣ ವ್ಯಾಪಾರ?
ಇವು ಒಂದು ನಲ್ವತ್ತು ಹೇಳ್ತೀವಿ ಅಣ್ಣ.
ಒಂದ್ ಲಕ್ಷ ನಲ್ವತ್ತು ಸಾವಿರ. ಅಣ್ಣ, ಎಷ್ಟಾದ್ರೂ ಬಿಡ್ತಾರ ಫೈನಲ್?
ಒಂದು ಇಪ್ಪತ್ತು.
ಒಂದ್ ಲಕ್ಷ ಇಪ್ಪತ್ತು ಸಾವಿರ ಆದ್ರೆ ಫೈನಲ್ ಬಿಡ್ತೀರಾ?
ಹಾಂ.
ಫ್ರೆಂಡ್ಸ್, ಎರಡು ಜೋಡಿ ಎತ್ತುಗಳು ತೋರಿಸಿದ್ದಾರೆ ಅಣ್ಣವರು.
ಹ್ಞೂ.
ಅಣ್ಣ, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
Nine five nine one three four double two three zero ಹಾಂ.
Nine five nine one three four double two three zero. Friends, ಈ ಥರ ಎತ್ತುಗಳು ಏನಾದ್ರು ಬೇಕಾದರೆ ಬ್ರದರ್ ಕಾಂಟ್ಯಾಕ್ಟ್ ಮಾಡ್ಬೋದು. ಫ್ರೆಂಡ್ಸ್, ಕಟ್ಟಿಸಂಗಾವಿ ಎತ್ತಿನ ಜಾತ್ರೆ ವಿಡಿಯೋ ಎಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಫ್ರೆಂಡ್ಸ್, ಇಲ್ಲೊಂದು ಎರಡು ಜೋಡಿ ಎತ್ತುಗಳು ತಂದಿದ್ದಾರೆ ಅಣ್ಣವ್ರು. ಯಾತ್ನೆ ಇಲ್ಲಿ ಜಾತ್ರೆಯಲ್ಲಿ ಎರಡು ಜೋಡಿ ಎತ್ತುಗಳು ತಂದಿದ್ದಾರೆ. ಈ ಜೋಡಿ ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ಅಣ್ಣವ್ರು ಪರಿಚಯ ಮಾಡ್ಕೊಳ್ಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ಅಣ್ಣ. ಮಾಳಪ್ಪ ರೀ, ದೋರ್ನಾಗ ಅಣ್ಣ.
ಮಾಳಪ್ಪ. ಯಾವ್ರಣ್ಣ? ದೋರ್ನಹಳ್ಳಿ.
ಹಾಂ,
ಓಕೆ, ಇವರು ಯಾದಗಿರಿ ಡಿಸ್ಟಿಕ್ ಶಾಪುರ ತಾಲೂಕು ದೋರ್ನಹಳ್ಳಿಯಿಂದ ಬಂದಿದ್ದಾರೆ. ಅಣ್ಣ, ಇದು ಜೋಡಿ ಏನ್ ಹೇಳ್ತಾರೆ ವ್ಯಾಪಾರ?
ಒಂದು ಇಪ್ಪತ್ತು ರೀ. ಒಂದು ಇಪ್ಪತ್ತು ಹೇಳ್ತೀರಿ, ಕೊಡೋದು ಒಂದು ಹತ್ತಕ್ಕೆ.
ಒಂದ್ ಲಕ್ಷ ಇಪ್ಪತ್ತು ಸಾವಿರ. ಓಕೆ, ಒಂದ್ ಲಕ್ಷ ಇಪ್ಪತ್ತು ಸಾವಿರ ಹೇಳ್ತಾ ಇದ್ರ. ಇವು ಹಲ್ಲಿನಾಗ ಏನಣ್ಣ?
ಹಾಂ ರೀ. ಇವು ಕಡಿಯಲ್ಲ ಅವ್ರಿ.
ಕಡಿಯಲ್ಲವ.
ಹಾಂ, ಗಳಕ್ ಚಲೋ ಅವ್ರಿ.
ಗಳಕ್ಕೆ ಹೆಂಗ ಅಣ್ಣ? ಚಲೋ ಅದಾವಣ.
ಹಾಂ ರೀ.
ಅಣ್ಣ, ಎಷ್ಟಾದ್ರೂ ಬಿಡ್ತೀರಾ ಫೈನಲ್?
ಫೈನಲ್ ಅಷ್ಟು ಹೇಳಿವಲ್ರಿ, ಆಯ್ತು ಒಂದು ಹತ್ತು ಬಿಡೋದು
ಒಂದ್ ಲಕ್ಷ ಹತ್ತು ಸಾವಿರ ಆದ್ರೆ ಈ ಜೋಡಿ ಫೈನಲ್ ಆಗಿ ಬಿಡ್ತಾರಂತೆ. ಇನ್ನೊಂದ್ ಜೋಡಿ ಇದೆ, ಏನ್ ಹೇಳ್ತಾರೆ ಕೇಳೋಣ.
ರೀ.
ಫ್ರೆಂಡ್ಸ್, ಇಲ್ಲೊಂದ್ ಜೋಡಿ ಎತ್ತುಗಳಿದೆ, ಏನ್ ಹೇಳ್ತಾರೆ ಕೇಳೋಣ ಅಣ್ಣವ್ರು.
ಹಿಂಗಳಿದ್ರು
ಅಣ್ಣ, ಈ ಜೋಡಿ ಏನ್ ಹೇಳ್ತಾ ಇದ್ರ?
ಇವು ಎಂಬತ್ತೈದು ರೀ.
ಎಂಬತ್ತೈದು. ಜೋರಿನಾ?
ಹಾಂ ಜಾವ್ರಿ.
ಹಲ್ಲಿನಾಗ ಏನಣ್ಣ?
ಇವು ಕಡಿಯಲ್ ಹುಚ್ಚ ಬಂದವ್ರಿ.
ಕಡಿಯಲ್ಲ ಅಣ್ಣ.
ಹ್ಞೂ, ಚಲೋ ಅವ್ರಿ.
ಗಳಕ್ಕೆ ಹೆಂಗ ಅಣ್ಣ? ಚಲೋ ಅಣ್ಣ. ಎರಡು ಕಡೆ ಹೂಡಿಕೆ ಅದಾವ. ಏನ್ ಹೇಳ್ತಾರಣ್ಣ ವ್ಯಾಪಾರ?
ಎರಡು ಕಡೆ ಇವ ಇದು ಕೊಡೋದು ಎಪ್ಪತ್ತೈದು ಹಂಗೆ ಬಂದು ಬಿಡ್ತೀವಿ.
ಎಂಬತ್ತೈದು. ಕೊಡೋದಣ್ಣ ಫೈನಲ್? ಎಪ್ಪತ್ತೈದರ ತನಕ ಬಿಡ್ತೀರಾ?
ಹಾಂ.
ಫ್ರೆಂಡ್ಸ್, ಈ ಜೋಡಿ ಎಪ್ಪತ್ತೈದು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಅಣ್ಣ, ನಿಮ್ಮ mobile number?
Seven eight triple nine four five nine zero one.
Seven eight triple nine four five nine zero one.
ಹಾಂ.
ಫ್ರೆಂಡ್ಸ್, ಈ ತರ ಎತ್ತುಗಳು ಏನಾದ್ರು ಬೇಕಾದ್ರೆ ಬ್ರದರ್ ಕಾಂಟ್ಯಾಕ್ಟ್ ಮಾಡ್ಬೋದು. ಫ್ರೆಂಡ್ಸ್, ಕಟ್ಟಿಸಂಗಾವಿ ಎತ್ತಿನ ಜಾತ್ರೆ ವಿಡಿಯೋ ಎಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್.
ಫ್ರೆಂಡ್ಸ್, ಇಲ್ಲಿ ಒಂದು ಎತ್ತು ವ್ಯಾಪಾರ ಆಗಿದೆ. ಕಾಕೋರು ತಗೊಂಡಿದ್ದಾರೆ. ಏನ ಎಷ್ಟು ತಗೊಂಡಾರ ಅಂತ ಕೇಳೋಣ. ಅಣ್ಣ ನಮಸ್ಕಾರ.
ನಮಸ್ಕಾರ.
ಕಾಕ, ನಿಮ್ಮ ಊರು?
ನೆಲೋಗಿ.
ಅಲ್ಲಿ ಯಾವ ತಾಲೂಕಾ, ಯಾವ ಡಿಸ್ಟಿಕ್?
ಅದು ಗುಲ್ಬರ್ಗ ಡಿಸ್ಟಿಕ್ ರೀ, ಇದು ಜೌರಿ ತಾಲೂಕ್ ರೀ.
ಓಕೆ, ಕಲಬುರಗಿ ಡಿಸ್ಟಿಕ್, ಜೇವರ್ಗಿ ತಾಲೂಕ್ದವರು.
ಜೌರಿ ತಾಲೂಕು ನೆಲೋಗಿ.
ಓಕೆ, ಇದು ಎತ್ತು ಎಷ್ಟು ತಗೊಂಡಿರ?
ಒಂದು ಹತ್ತು ರೀ ಸರ್.
ಒಂದ್ ಲಕ್ಷ ಹತ್ತು ಸಾವಿರ.
ಹಾಂ ಸರ್.
ಓಕೆ ಅಣ್ಣ, ಸ್ವಲ್ಪ ಇವ್ರಿಗೆ ಮೈಕ್ ಕೊಡ್ರಿ ನೀವು.
ಹಾಂ ಹೇಳ್ರಿ.
ಅಣ್ಣ ನಮಸ್ಕಾರ.
ನಮಸ್ಕಾರ ನಮಸ್ಕಾರ.
ಎಷ್ಟು ಇದು ಎತ್ತು ಎಷ್ಟು ಕೊಟ್ಟಿರಣ್ಣ?
ಒಂದ್ ಲಕ್ಷ ಹತ್ತು ಸಾವಿರ ಕೊಟ್ಟಿದ್ರಿ.
ಒಂದ್ ಲಕ್ಷ ಹತ್ತು ಸಾವಿರ.
ಹ್ಞೂ ಹೌದ್ರಿ.
ಅಣ್ಣ, ನೀವು ಎತ್ತಿನ ವ್ಯಾಪಾರ ಮಾಡ್ತೀರಾ? ಓಕೆ, ಈ ಜಾತ್ರೆಯಲ್ಲಿ ಎಷ್ಟು ಜೋಡಿ ತಂದಿರಣ್ಣ ಎತ್ತು?
ಒಂದ್ ನಾಲ್ಕು ಜೊತೆ ತಂದಿರಿ.
ನಾಲ್ಕು ಜೊತೆ ತಂದಿದ್ದೀರಾ.
ಹ್ಞೂ ಕೊಟ್ಟಿದ್ದಿ.
ಇದು ಒಂದ್ ಲಕ್ಷ ಹತ್ತು ಸಾವಿರ ಕೊಟ್ಟಿದ್ದೀರಾ. ಓಕೆ, ಕಾಕು ಕೊಡ್ರಿ. ಈಗ ಆರಲ್ಲಾಗೈತ್ರಿ.
ಹಲ್ಲಾಗ ಆರ್ಲಿ ಐತ್ರಿ. ಆರಲ್ಲಿ ಐತಿ.
ಗಳಕ್ಕೆಲ್ಲ ಹೆಂಗೈತ್ರಿ ಇದು?
ಹಾಂ, ಎಲ್ಲ ಬಂದೋಬಸ್ತ್ ಐತಿ.
ಖಾತ್ರಿ ಐತ್ರಿ. ಎರಡು ಕಡೆ ರೂಢಿಗೆ ಆಯ್ತಾ?
ಎರಡು ಕಡೆ ರೂಟಿಗೆ ಅದ.
ಓಕೆ ಕಾಕ, ಇದು ಒಂದ್ ಲಕ್ಷ ಹತ್ತು ಸಾವಿರ ತಗೊಂಡಿದ್ದೀರಾ.
ಹೌದ್ರಿ.
ಗಳೆ ಏನಾರು ಕಟ್ಟಿ ನೋಡಿರಾ ಏನ ಕಾಕ? ಇಲ್ಲ, ಹಾ, ಹೋಗಿ ಕಟ್ಟಿ ನೋಡ್ತೀರಾ?
ಇನ್ನ ಇಲ್ರಿ, ಹೋಗಿ ಕಟ್ಬೇಕ್ರಿ. ಹಾ ಹಾ.
ಓಕೆ, ಇಲ್ಲೊಂದಿಷ್ಟು ಎತ್ತುಗಳಿದೆ. ಬ್ರದರ್ ಹೇಳ್ತಾರಂತೆ, ಏನ್ ಹೇಳ್ತಾರೆ ಕೇಳೋಣ. ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ಸರ್. ಸಂತೋಷ್.
ಸಂತೋಷ್. ಯಾವೂರು?
ಮುದ್ದೇಬಾಳ್ರಿ.
ಮುದ್ದೇಬಾಳ್. ಮುದ್ದೇಬಾಳಿಂದ ಈ ಜಾತ್ರೆಯಲ್ಲಿ ಬಂದಿದ್ದೀರಾ, ಕಟ್ಟಿ ಸಂಗಾವಿ ಜಾತ್ರೆಯಲ್ಲಿ.
ಹ್ಞೂ ರೀ. ಹ್ಞೂ ರೀ.
ಎಷ್ಟು ಜೊತೆ ಎತ್ತು ತಂದಿರಿ ಅಲ್ಲಿ?
ಆರು ಜೊತೆ.
ಆರು ಜೊತೆ.
ಹಾಂ.
ಈ ಜೋಡಿ ಏನು ಹೇಳ್ತಿದ್ರಾ?
ಇವಕ್ಕೆ ಒಂದು ಇಪ್ಪತ್ತೈದು ರೀ.
ಒಂದು ಲಕ್ಷ ಇಪ್ಪತ್ತು ಸಾವಿರ.
ಇಪ್ಪತ್ತು.
ಏನು ಅಲ್ಲಿನಾಗ ಅವ್ರು ಇವು?
ಆರಲೇ ಅದಾವ ಸರ್.
ಆರಲ್ಲ ಅದಾವ? ಓಕೆ, ಗಳಕ್ಕೆಲ್ಲ ಹೆಂಗವಣ?
ಖಾತ್ರಿ ಅದ ಸರ್.
ಖಾತ್ರಿ ಅದಾವ?
ಹಾಂ.
ಓಕೆ ಫ್ರೆಂಡ್ಸ್, ಗಳಕ್ಕೆಲ್ಲ ಖಾತ್ರಿ ಅಂತ ಹೇಳ್ತಾ ಇದ್ರೆ. ಎರಡು ಎತ್ತುಗಳು ತೋರಿಸ್ತಾ ಇದ್ದೀನಿ. ಕೊಂಬು, ಮಕ, ಕಾಲ್ಗಿಲೆಲ್ಲ ಸುದ್ದಾಗಿದೆ. ವ್ಯಾಪಾರ ಅಣ್ಣ?
ಒಂದು ಇಪ್ಪತ್ತೈತಿ ಸರ್.
ಒಂದು ಲಕ್ಷ ಇಪ್ಪತ್ತು. ಎಷ್ಟಾದ್ರೂ ಬಿಡ್ತೀರಾ ಫೈನಲ್?
ಫೈನಲ್ ಒಂದು ಹತ್ತು ಆದ್ರೆ ಬಿಡ್ತೀವಿ ಸರ್.
ಒಂದು ಲಕ್ಷ ಹತ್ತು ಸಾವಿರ. ಓಕೆ, ಈ ಜೋಡಿ ಒಂದು ಲಕ್ಷ ಹತ್ತು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರಂತೆ. ಇನ್ನೊಂದಿಷ್ಟು ಎತ್ತಿದೆ, ಏನು ಹೇಳ್ತಾರೆ ಕೇಳೋಣ ಬನ್ನಿ. ಅಣ್ಣ, ಇದು ಸಿಂಗಲ್ ಅದ?
ಹಾಂ, ಸಿಂಗಲ್ ಐತಿ.
ಎಷ್ಟಲ್ಲಿಂದ ಅದಣ್ಣ ಇದು?
ಆರ್ಲಿ ಸರ್.
ಆರಲ್ಲ? ಓಕೆ ಫ್ರೆಂಡ್ಸ್, ಆರಲ್ಲಿಂದ ಎತ್ತಿದ್ದು. ಕೊಂಬು, ಮುಖ, ಕಾಲ್ಗಿಲೆಲ್ಲ ಸುದ್ದಾಗಿದೆ. ಏನು ಹೇಳ್ತಾರಣ್ಣ ವ್ಯಾಪಾರ?
ಒಂದು ಹತ್ತು ಐತಿ ಸರ್ ಇದಕ್ಕೂ.
ಒಂದು ಲಕ್ಷ ಹತ್ತು ಸಾವಿರ.
ಹತ್ತು ಸರ್.
ಗಳಕ್ಕೆ ಹೆಂಗೈತಣ್ಣ?
ಇದಕ್ಕೆ ಐತಿ ಸರ್.
ಖಾತ್ರಿ ಐತೆ, ಎರಡು ಕಡೆ ಬರ್ತದಾ?
ಹಾಂ, ಎರಡು ತಗ್ರಿ.
ಓಕೆ, ಎಷ್ಟಾದ್ರೂ ಬಿಡ್ತಾನ ಫೈನಲ್?
ಫೈನಲ್ ಅರವತ್ತಾರು ಬಿಡ್ತೀರಿ.
ಅರವತ್ತು. ಓಕೆ, ಇದು ಒಂಟಿ ಇದೆ ಎತ್ತು. ಅರವತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಇದು ಒಂಟಿ ಐತಾ?
ಹಾಂ ರೀ.
ಜೋಡಿ ಈಗ ಅದ್ರ ಜೋಡಿದೆ ಕೊಟ್ಟಿರೋದಾ?
ಒಂಟಿ ಐತ್ರಿ. ಹಾಂ ರೀ.
ಓಕೆ, ಇದೇನಿದೆ ವ್ಯಾಪಾರ?
ಅದೊಂದು ಹತ್ತು ಐತಾರ ಅದಕ್ಕೂ ರೀ.
ಒಂದು ಲಕ್ಷ ಹತ್ತು ಸಾವಿರ. ಅಲ್ಲಿನಾಗ
ಅಲ್ನಾಗ ಆರ್ಲಿ ಐತ್ರಿ ಅದು ರೀ.
ಆರಲ್ಲ? ಗಳಕ್ಕೆ ಹೆಂಗೈತಣ್ಣ?
ಖಾತ್ರಿ ರೀ.
ಖಾತ್ರಿನಾ? ಎರಡು ಕಡೆ ರೂಢಿ ಐತೆ, ಒಂದ್ ಸೈಡಾ?
ಎರಡು ತಾಕ ಐತ್ರಿ.
ಎರಡು ಕಡೆ ಬರುತ್ತಾ? ಎಷ್ಟಾದ್ರೂ ಬಿಡ್ತೀರಣ್ಣ ಫೈನಲ್?
ಫೈನಲ್ ಇದು ಎಂಬತ್ತಾರು ಬಿಡ್ತಾರಂತ್ರಿ.
ಎಂಬತ್ತು.
ಹಾಂ.
ಓಕೆ, ಎಂಬತ್ತು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರಂತೆ. ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತಿದೆ, ಏನಂತಾರೆ ಕೇಳೋಣ. ಈ ಜೋಡಿ ಏನು ಹೇಳ್ತಾಣ?
ಒಂದು ಅರವತ್ತು ಸರ್.
ಒಂದು ಲಕ್ಷ ಅರವತ್ತು.
ಹಾಂ.
ಏನಲ್ಲಿ ಇವು?
ಆರ್ಲ ಅದ ಸರ್ ಇವು.
ಆರಲ್ಲು.
ಹಾಂ.
ಗಳಕ ಖಾತ್ರಿ ಅದಾವ.
ಖಾತ್ರಿ ಅದ ರೀ.
ಎರಡು ಕಡೆ ರೂಢಿ ಅದಾವ.
ಹಾಂ, ಎರಡು ತಾಕ.
ಎರಡಕ್ಕೆ ಬಲ್ಕ್ ಚೇಂಜ್ ಮಾಡಿ ಕಟ್ಬೋದು.
ಹಾಂ.
ಎಷ್ಟಾದ್ರೂ ಬಿಡ್ತಾನ ಫೈನಲ್?
ಒಂದು ಮೂವತ್ತು ಸರ್.
ಒಂದು ಲಕ್ಷ ಮೂವತ್ತು.
ಹಾಂ.
ಓಕೆ, ಒಂದು ಲಕ್ಷ ಮೂವತ್ತು ಸಾವಿರ ಆದರೆ ಈ ಜೋಡಿ ಫೈನಲ್ ಆಗಿ ಬಿಡ್ತಾರಂತೆ.
ಅಣ್ಣವ್ರು ಇಲ್ಲಿ ಕಟ್ಟಿಸಂಗಾವಿ ಜಾತ್ರೆಯಲ್ಲಿ ಎತ್ತುಗಳು ಕೊಂಬುಗಳನ್ನು ಕ್ಲೀನ್ ಮಾಡ್ತಾರೆ. ಇವ್ರು ಪರಿಚಯ ಮಾಡ್ಕೊಳ್ಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ. ಹುಸೇನ್ ರೀ.
ಹುಸೇನ್.
ಹಾಂ, ಕನಕಗಿರಿ, ಕನಕ, ಕೊಪ್ಪಳ ಡಿಸ್ಟಿಕ್ ರೀ.
ಯಾವ್ರಣ್ಣ ನಿಮ್ದು? ಯಾವ ತಾಲೂಕು? ಕೊಪ್ಪಳ ಡಿಸ್ಟಿಕ್ಲಿಂದ ಬಂದಿದ್ದೀರಾ.
ಹಾಂ,
ಫ್ರೆಂಡ್ಸ್, ಇವರಿಗೆ ನಾನು ಇದು ಗಿಣಿಗಿರಿ ಸಂತೆಯಲ್ಲಿ ನೋಡಿದ್ದೆ, ಇಲ್ಲಿ ಕೂಡ ಬಂದಿದ್ದಾರೆ. ಇಲ್ಲಿ ಮಾತಾಡಿಸ್ತಾ ಇದ್ದೇನೆ ಅವ್ರಿಗೆ ನಾನು. ಅಣ್ಣ, ನೀವು ಒಂದ್ ಜೋಡಿ ಎತ್ತುಗಳಿಗೆ ಎಷ್ಟು ತಗೊಂತೀರಾ ಕೊಂಬು ಕ್ಲೀನ್ ಮಾಡಕ್ಕೆ?
ನಾಲ್ಕುನೂರು ತೊಗೊಂತೀವಿ, ನಾಲ್ಕುನೂರು ತೊಗೊಂತೀವಿ. ಹಾಂ ಹಾಂ.
ನಾಲ್ಕುನೂರು ಒಂದ್ ಜೋಡಿಗೆ. ಓಕೆ ಫ್ರೆಂಡ್ಸ್, ಈ ತರ ಎಲ್ಲ ಕ್ಲೀನ್ ಮಾಡಿದ್ದಾರೆ ನೋಡಿ, ಕೊಂಬೆಲ್ಲ ಕ್ಲೀನ್ ಮಾಡ್ತಾರೆ ಇವರು. ಒಂದ್ ಜೋಡಿಗೆ ನಾಲ್ಕುನೂರು ತಗೊಂತೀರಾ ಅಣ್ಣ? ಫ್ರೆಂಡ್ಸ್, ಇಲ್ಲೊಂದಿಷ್ಟು ಎತ್ತುಗಳಿದೆ, ಅಣ್ಣವ್ರು ಎತ್ತಿನ ವ್ಯಾಪಾರ ಮಾಡ್ತಾರೆ. ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ಅಣ್ಣವ್ರು ಪರಿಚಯ ಮಾಡ್ಕೊಳ್ಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ಅಣ್ಣ. ಸುರೇಶ್ ಅಣ್ಣ.
ಸುರೇಶ್. ಯಾವ್ರಣ್ಣ?
ಮುದ್ದೆ ಬೇಡ ಸರ್.
ಮುದ್ದೇಬಿಹಾಳ.
ಹಾಂ ಸರ್.
ಓಕೆ, ಎಷ್ಟು ಜೊತೆ ಎತ್ತು ತಂದಿರಣ್ಣ ಈ ಜಾತ್ರೆಯಲ್ಲಿ?
ಐದು ಜೊತೆ ಅಣ್ಣ.
ಐದು ಜೊತೆ ತಂದಿದ್ದೀರಾ.
ಹಾಂ ಸರ್.
ಎರಡು ಜೋಡಿನಾ?
ಹೌದು ಸರ್, ಎರಡು ಜೋಡಿ.
ಏನಲ್ಲಿ ನಾಗ ಅವ್ರ ಜೋಡಿ?
ಇವು ಒಂದು ಎಂಬತ್ತು ಹೇಳ್ತೀವಿ ಸರ್.
ಒಂದ್ ಲಕ್ಷ ಎಂಬತ್ತು ಸಾವಿರನಾ?
ಹೌದು ಸರ್. ಹಾಂ, ಹಲೋ ಆರ್ಲವ್ರಿ.
ಅಲ್ಲೂ ಆರಲ್ಲಿ ಎರಡು ಸೇಮಾ?
ಎರಡು ಸೇಮ್.
ಗಳಕ್ಕೆಲ್ಲ ಹೆಂಗವಣ?
ಅಯ್ಯ ಚೆನ್ನಾಗಿದೆ ಸರ್.
ಚೆನ್ನಾಗವ. ಎರಡು ಕಡೆ ಹೂಡಿಕೆ ಅದಾವ ಅಣ್ಣ.
ಹಾಂ, ಎರಡು ಕಡೆ ಹುಡ್ಕ್ಯದ.
ಎಷ್ಟಾದ್ರೂ ಬಿಡ್ತಾರ ಫೈನಲ್ ಈ ಜೋಡಿ?
ಇವು ಒಂದು ಐವತ್ತಾರು ಬಿಡ್ತೀವಿ ಸರ್.
ಲಕ್ಷ ಐವತ್ತು ಸಾವಿರ ಆದ್ರೆ ಈ ಜೋಡಿ ಫೈನಲ್ ಆಗಿ ಬಿಡ್ತಾರಂತೆ.